ಈ ವಾರ ದಿಯಾ ಹೆಗ್ಡೆ ಪರ್ಫಾರ್ಮೆನ್ಸ್ ಇನ್ನ ಸೂಪರ್ ಆಗಿರುತ್ತೆ. ನಿಜಕ್ಕೂ ದಿಯಾ ಹೆಗ್ಡೆ ಈ ರೀತಿಯ ಒಂದು ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾಳೆ ಅಂತ ಮಹಾಗುರುಗಳಾಗಿರ್ಬೋದು ವಿ ಪಿ ಸರ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಎದ್ದು ನಿಂತು ಚಪ್ಪಾಳೆ ಹೊಡಿತಾರೆ, ಕೈ ಮುಗಿದು ನಮಸ್ಕರಿಸ್ತಾರೆ. ಶಿರಸಿಯ ಅದ್ಭುತವಾದಂಥ 10 ವರ್ಷದ ಬಾಲಕಿ ಈ Diya Hegde. Saregamapa little champ season 19 ಈ ವಾರ ನೀನಾ ಮತ್ತು ನಾನಾ ರೌಂಡ್ ಇದೆ. ಅದ್ಭುತವಾದಂಥ ಸಂಚಿಕೆನ ನೀವು ನೋಡ್ಬೋದು. ಈ ಒಂದು ಸಮಯದಲ್ಲಿ ದಿಯಾ ಹೆಗ್ಡೆ ಮತ್ತು ಅವರ ಅಕ್ಕನ ಜೊತೆ ಸೇರಿ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೀಡಿದ್ದಾಳೆ. ಹೌದು, ರಾಷ್ಟ್ರಕವಿ ಕುವೆಂಪು ಅವರಿಗೆ ನಮನ ಸಲ್ಲಿಸಿದ್ದಾಳೆ ದಿಯಾ ಹೆಗ್ಡೆ. ಹಾಡಿನ ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರನ್ನ ವರ್ಣಿಸಿದ್ದಾಳೆ. ಅಭಿಮಾನಿಗಳಂತೂ ಫುಲ್ ಖುಷಿ ಆದ್ರು. ಜಡ್ಜಸ್ಗಳು ಕೂಡ ಅಷ್ಟೇ, ಮಹಾಗುರುಗಳಾಗಿರ್ಬೋದು ಎದ್ದು ನಿಂತ್ಕೊಂಡ್ರು. ವಿಜಯ್ ಪ್ರಕಾಶ್ ಸರ್ ಆಗಿರ್ಬೋದು, ಅರ್ಜುನ್ ಜನ್ಯ ಸರ್ ಎಲ್ಲರೂ ಕೂಡ ಮೆಚ್ಚಿಕೊಂಡ್ರು. ಅದ್ಭುತವಾದಂಥ ಕಂದ ದಿಯಾ ಹೆಗ್ಡೆ ಅಕ್ಕನ ಜೊತೆ ಸೇರಿ ಸೂಪರ್ ಆಗಿ ಮಾತನಾಡ್ತಾಳೆ, ಹಾಡನ್ನಾಡ್ತಾಳೆ. ದಿಯಾ ಹೆಗ್ಡೆ ಅವರ ಅಕ್ಕ ದಿಶಾ ಹೆಗ್ಡೆ ಯಾರಿಗೂ ಕೂಡ ಕಡಿಮೆ ಇಲ್ಲ. ಆಕೆ ಕೂಡ ಅದ್ಭುತವಾದಂಥ ಸಿಂಗರ್. ಇಬ್ಬರು ರಾಷ್ಟ್ರಕವಿ ಕುವೆಂಪು ಅವರ ಬಗ್ಗೆ ತುಂಬಾ ಚೆನ್ನಾಗಿ ವರ್ಣಿಸುತ್ತಾರೆ. ಅಭಿಮಾನಿಗಳು ಫಿದಾ, ಜಡ್ಜಸ್ಗಳಂತೂ ಮೂಕ ವಿಸ್ಮಿತರಾಗ್ತಾರೆ, ಎದ್ದು ನಿಂತು ಚಪ್ಪಾಳೆ ಹೊಡಿತಾರೆ. ಇದಕ್ಕಿಂತ ಒಂದು ಪ್ರಶಂಸೆ ಇನ್ನೇನಿದೆ? ದಿಯಾ ಹೆಗ್ಡೆ ದಿನದಿಂದ ದಿನಕ್ಕೆ TRPಯನ್ನು ತಂದು ಕೊಡ್ತಿದ್ದಾಳೆ. ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಜಾಸ್ತಿ ಆಗ್ತಿದೆ. ಈಕೆ ತುಂಬಾನೇ ಡಿಫ್ರೆಂಟ್. ವಾರ ವಾರಕ್ಕೂ ವಿಭಿನ್ನವಾದಂಥ ಕಾನ್ಸೆಪ್ಟ್ಗಳ ಮೂಲಕ ವೇದಿಕೆ ಮೇಲೆ ಬರ್ತಾಳೆ. ಅದ್ಭುತವಾಗಿ ಪರ್ಫಾರ್ಮೆನ್ಸ್ ನೀಡುವುದರ ಮೂಲಕ ಆಕೆಯ ಒಂದು ಓನ್ ಆಗಿರುವಂತಹ ಒಂದು ಸೃಷ್ಟಿಯನ್ನು ಕೂಡ ತಿಳಿಸ್ತಾಳೆ. ಅದೇ ರೀತಿ ಇವರವು ಕೂಡ ಕುವೆಂಪು ಅವರ ಬಗ್ಗೆ ತಿಳಿಸಿದ್ದಾಳೆ.